ಸೇಯಿಂಗ್ ಅದ ಏನಂತಂದ್ರ, ಇಲಿಗೆ ಕಲ್ಲು ಒಗ್ಯಾಕ್ ಹೋಗ್ಯಾಕ ಗಣಪತಿಗ್ ಪೆಟ್ ಹಚ್ಚಬೇಡ್ರಿ ಅಂತ ಹೇಳಿ. ಈ ಕಾರಣಕ್ಕಾಗಿ ನಾನು Hello friends, welcome back to my YouTube channel. ಇವತ್ತು ಸಂಡೇ ಆಗಿರೋದ್ರಿಂದ ನಿಮ್ಮೆಲ್ಲರ ಕ್ವಶನ್ಸ್ ಗಳಿಗೆ ಆನ್ಸರ್ ಮಾಡ್ತೇನೆ. ಈ ವಾರದೊಳಗೆ ಏನೇನ್ ಕ್ವಶನ್ಸ್ ಇದಾವಲ್ಲ ಆ ಕ್ವಶನ್ಸ್ ಗಳಿಗೆ ಆನ್ಸರ್ ಮಾಡ್ತೇನೆ. ಅಂಡ್ ಇನ್ನವರೆಗೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತೆ ಸಪೋರ್ಟ್ ಮಾಡ್ರಿ. ಅಂಡ್ ಜೊತೆಗೆ ಇವಾಗ ನಾನು ಒಂದು ಚಾನಲ್ದ ಒಂದು ಹೆಸರನ್ನ ಚೇಂಜ್ ಮಾಡೇನಿ. ರತ್ನ ಶಿಂತ್ರಿ ಇದ್ದಿದ್ದು ಇವಾಗ ratnasarvesh ಆಗ್ಯದ. ಸೊ ದಯವಿಟ್ಟು ಏನಾರ ಸರ್ಚ್ ಮಾಡತಿದ್ರಿ ಅಂದಾಗ ratnasarvesh ಅಂತ ಹಾಕ್ರಿ, ದಯವಿಟ್ಟು ನೆನ್ಪಿಟ್ಕೊಳ್ರಿ. ಅಂಡ್ ಮುಂದೊಂದ್ ದಿನ ಮಾತಾಡೋಣ ಯಾಕ ಹೆಸರು ಚೇಂಜ್ ಮಾಡಿದ್ನಿ ಅನ್ನೋದ್ರ ಬಗ್ಗೆ. ಸೊ ಈಗ ನಡೀರಿ, ನಿಮ್ಮ ಒಂದಷ್ಟು ಕಮೆಂಟ್ಸ್ ಗಳಿಗೆ ಕ್ವಶನ್ ಗಳಿಗೆ ಆನ್ಸರ್ನ ನೋಡ್ಕೊಂತ ಹೋಗೋಣ. ಸೊ ಫಸ್ಟ್ ಕ್ವಶನ್ ಏನೈತಂದ್ರ NCERT explain ಮಾಡ್ರಿ ಅಂತ ಹೇಳ್ಯಾರ 6 to 12 ವರ್ಗು. ಆಲ್ರೆಡಿ ನಾನು 6th class the history ಅಂತೂ ಕಂಪ್ಲೀಟ್ ಮಾಡೇನಿ, ದಯವಿಟ್ಟು ಅದನ್ನೊಂದ್ಸಲ ಚೆಕ್ ಮಾಡ್ರಿ. ನೆಕ್ಸ್ಟ್ ಬೇರೆ ಸಬ್ಜೆಕ್ಟ್ ಗಳದ ಸ್ಟಾರ್ಟ್ ಮಾಡೋಣ. ಇನ್ನ ಮೆಂಬರ್ಶಿಪ್ ಅಮೌಂಟ್ ಕಡಿಮೆ ಮಾಡ್ರಿ ಅಂತ ಹೇಳಿ ಕಮೆಂಟ್ ಇತ್ತು. ಎಸ್, ನೀವು ಏನಾರ ಪರ್ಸನಲ್ ಡೌಟ್ಸ್ ಇದ್ರ, ಕ್ವಶನ್ಸ್ ಇದ್ರ ನೀವು ನನ್ನ ಚಾನಲ್ the membership ತಗೊಂಡ್ರಿ ಅಂತಂದ್ರ ಅಲ್ಲಿಂದ ನಿಮ್ಮ ಕ್ವಶನ್ಸ್ ಗಳಿಗೆ ನಾನು ಪರ್ಸನಲ್ ಆಗಿ ಆನ್ಸರ್ ನ ಮಾಡ್ತೇನಿ, ಪರ್ಸನಲ್ ಗೈಡ್ಲೈನ್ ಸಿಗ್ತೈತಿ. ಸದ್ಯಕ್ಕೆ ಇವಾಗ ಇರೋದು 89 ರುಪೀಸ್. ಓಕೆ, ಅದ್ರ ಬಗ್ಗೆ ಥಿಂಕ್ ಮಾಡ್ತೇವಿ ಕಡಿಮೆ ಮಾಡೋದ್ರ ಬಗ್ಗೆ. ಇನ್ನ ನೆಕ್ಸ್ಟ್ ಒಂದ್ ಕ್ವಶನ್ ಏನೈತಂದ್ರ, ನನಗೆ ಇದು ಸೀಲ್ ಟೂಟಿ ಇದೆ ಅಂತ ಹೇಳಿ 5 ಇಯರ್ದೊಂದು ಟೆಂಪರವರಿ ಸರ್ಟಿಫಿಕೇಟ್ ಅನ್ನು ಐತಿ. ಅಂಡ್ ಒಕ್ಕಲಿಗ ಕಾಸ್ಟ್ ವಿಲೇಜ್ ಒಕ್ಕಲಿಗ ಎದ್ರೊಳಗ್ ಬರ್ತದ, ಯಾವ ಒಂದು ಕೆಟಗರಿ ಒಳಗ ಅಂತೇಳಿ ಕ್ವಶನ್ ಅದ. ಸೊ ನಿಮ್ ಕಡೆ ಟೆಂಪರವರಿ ಸರ್ಟಿಫಿಕೇಟ್ ಇರೋದ್ರಿಂದ 5 ಇಯರ್ಸ್ ವರ್ಗು ನೀವು ಅದರಿಂದ ಯೂಸ್ ಮಾಡ್ಕೊಂಡ ಅಪ್ಲೈ ಮಾಡ್ಕೋಬಹುದು UPSC ಗೆ. ಜೊತೆಗೆ ಸೆಂಟ್ರಲ್ದೊಂದು OBC list ಅನ್ನ ನನ್ನ ಟೆಲಿಗ್ರಾಮ್ ಚಾನೆಲ್ ಒಳಗ ನಾ ಅಪ್ಲೋಡ್ ಮಾಡೇನಿ. ನನ್ನ ಟೆಲಿಗ್ರಾಮ್ ಚಾನೆಲ್ ಒಳಗ ನೀವು ವಿಸಿಟ್ ಕೊಟ್ರಿ ಅಂದ್ರ ಒಂದ್ ಲಿಸ್ಟ್ ಅನ್ನ ಸಿಗ್ತದ. ಅಲ್ಲಿಂದ ನಿಮ್ಮ ಒಂದು ಕ್ಯಾಸ್ಟ್ ಯಾವ ಕೆಟಗರಿ ಒಳಗ್ ಬರ್ತೈತಿ ಅನ್ನೋದ್ರ ಬಗ್ಗೆ 100% ನಿಮ್ಗ ಕ್ಲಾರಿಫಿಕೇಶನ್ ಸಿಗ್ತದ. ಸೊ ದಯವಿಟ್ಟು ಚೆಕ್ ಮಾಡ್ರಿ. ಕಂಪಲ್ಸರಿ ಇಂಗ್ಲಿಷ್ಗೆ ಒಂದ್ ಬುಕ್ ಸಜೆಸ್ಟ್ ಮಾಡಿ ಅಂತದ. ಸೊ ಕಂಪಲ್ಸರಿ ಇಂಗ್ಲಿಷ್ ಸಲುವಾಗಿ ನೀವು ಗ್ರಾಮರ್ ಪೋರ್ಷನ್ ಸಲುವಾಗಿ ರ್ಯಾನ್ ಅಂಡ್ ಮಾರ್ಟಿನ್ ಪುಸ್ತಕನ ನೀವು ಯೂಸ್ ಮಾಡ್ಕೋಬಹುದು. ಅಂಡ್ ಅದ್ರ ಬಗ್ಗೆ ನಾ ಬಹಳಷ್ಟು ವಿಡಿಯೋಸ್ ಒಳಗೂ ಹೇಳೇನಿ. ಬಟ್ ಕಂಪಲ್ಸರಿ ಇಂಗ್ಲಿಷ್ ಎಸ್ಸೆ ಸಲುವಾಗಿ ಆಗಿರ್ಬೋದು ಅಥವಾ ಕನ್ನಡ ಟು ಇಂಗ್ಲಿಷ್ ಟ್ರಾನ್ಸ್ಲೇಷನ್, ಇದಕ್ಕೆಲ್ಲ ನಿಮಗ ಪುಸ್ತಕಗಳಕ್ಕಿಂತ ಜಾಸ್ತಿ ನೀವು ನ್ಯೂಸ್ ಪೇಪರ್ ಓದೋದ್ರಿಂದ ನಿಮಗ ಬೆನಿಫಿಟ್ ಆಗ್ತೈತೆ ಅನ್ನೋದು ನನ್ನ ಒಂದು ಒಪಿನಿಯನ್. ಇದಕ್ಕೆಲ್ಲ ಪುಸ್ತಕಗಳು ಜಾಸ್ತಿ ವರ್ಕ್ ಆಗಂಗಿಲ್ಲ. Then ಇನ್ನೊಂದಷ್ಟು ನೆಗೆಟಿವ್ ಕಮೆಂಟ್ಸ್ ಅದಾವ. ಆಕ್ಚುಲಿ ನಾ ನೆಗೆಟಿವ್ ಕಮೆಂಟ್ಸ್ಗೆ ಜಾಸ್ತಿ ಆನ್ಸರ್ನ ಮಾಡಕ್ ಹೋಗಂಗಿಲ್ಲ. ಬಟ್ ಹಂಗಂತ ನೋಡ್ತಿರಂಗಿಲ್ಲ ಅಂತಲ್ಲ, ನೋಡ್ತಿರ್ತೇನಿ. ಬಟ್ ನನಗ ಅವು ಯೂಸ್ಫುಲ್ ಅನ್ಸಂಗಿಲ್ಲ ಅಂಡ್ ಅದ್ರ ಮೇಲೆ ಟೈಮ್ ಎನರ್ಜಿ ಹಾಕ್ಬೇಕಂತ ನನಗ ಅನ್ಸಂಗೇ ಇಲ್ಲ. ಯಾಕಂದ್ರ ನನ್ನ ಚಾನೆಲ್ ಒಳಗ ನನಗೆ ಹೆಮ್ಮೆ ಅದ ಏನಂತಂದ್ರ, ತೀರಾ 0.01% ಅಷ್ಟನ ಒಂದು ನೆಗೆಟಿವ್ ಮೈಂಡ್ ಸೆಟ್ ಇರುವಂತ ಜನ ಬಂದ್ ಕಮೆಂಟ್ ಮಾಡ್ತಾರೋ. ಅದರ್ವೈಸ್ ಎಷ್ಟು ಜನ ಅದಾರಲ್ಲ ಎಲ್ಲಾರು ಸಪೋರ್ಟಿವ್ ಅದಾರ ಅಂಡ್ ಒಳ್ಳೆ ಒಂದು ಪ್ರೋತ್ಸಾಹಿತವಾದಂತ ಒಂದು ಒಳ್ಳೆ ಉತ್ತಮವಾದಂತ ಕಮೆಂಟ್ಸ್ ಗಳನ್ನ ಮಾಡಿ ಅವರಿಗೆ ಆನ್ಸರ್ ನ ತಗೊಳ್ಳೋದ್ರ ಜೊತೆ ನನ್ನ ಮೋಟಿವೇಶನ್ ನ ಹೆಚ್ಚು ಮಾಡುವಂತ ಒಂದ ಒಳ್ಳೆ ವ್ಯಕ್ತಿತ್ವ ಇರುವಂತ ಜನನ ಜಾಸ್ತಿ ನನ್ನ ಚಾನಲ್ ವಿಡಿಯೋಸ್ ನ ನೋಡೋದು ಅಂಡ್ ಕಮೆಂಟ್ಸ್ ಮಾಡೋದು. ಹಿಂಗಾಗಿ ನಮ್ ಕಡೆ ಒಂದ್ ಸೇಯಿಂಗ್ ಅದ, ಏನಂತಂದ್ರ ಇಲಿಗೆ ಕಲ್ಲು ಒಗ್ಯಾಕ್ ಹೋಗ್ಯಾಕ ಗಣಪತಿಗ್ ಪೆಟ್ ಹಚ್ಚಬೇಡ್ರಿ ಅಂತ ಹೇಳಿ. ಈ ಕಾರಣಕ್ಕಾಗಿ ನಾನು ಒಂದು ನೆಗೆಟಿವ್ ಕಮೆಂಟ್ಸ್ ಮಾಡೋರ್ಗೆ ಆನ್ಸರ್ ನ ಮಾಡಂಗಿಲ್ಲ. ಬಟ್ ಸ್ಟಿಲ್ ಒಂದೊಂದ್ಸಲ ತಮ್ಮ ಲಿಮಿಟ್ ನ ಮೀರಿದಾಗ ಮಾತಾಡ್ಬೇಕ್ ಆಗೋ ಅನಿವಾರ್ಯ ಬರ್ತದ. ಸೊ ಕಟ್ ಆಫ್ ಬಗ್ಗೆ ಒಂದು ವಿಡಿಯೋಸ್ ಮಾಡಿದಾಗ ಎವ್ರಿ ಟೈಮ್ ಒಂದಿಬ್ರು ಬಂದ್ ನೆಗೆಟಿವ್ ಹಾಕ್ತಾರ. ಇನ್ನೊಬ್ರಂತ್ರ ಕಮೆಂಟ್ ಮಾಡ್ಯಾರ ಏನಂತಂದ್ರ, ಅವ್ರದೇನೋ ಫಸ್ಟ್ ನೋಡಿದಾಗ 135 ಅಂಕಗಳಿದ್ವು ಅಂತ, ಕೀ ಆನ್ಸರ್ ಚೆಕ್ ಮಾಡಿದ್ಮೇಲೆ 110 ಬಂತಂತ. ಸೊ ನಿನ್ ಪ್ರೆಡಿಕ್ಷನ್ ರಾಂಗ್ ಅಲ್ಲ, ನಿಮ್ಮ ಮಾರ್ಕ್ಸ್ ಕಡಿಮೆ ಬಂದ್ರ ಪ್ರೆಡಿಕ್ಷನ್ ಹೆಂಗ್ ರಾಂಗ್ ಆಗಕ್ ಸ್ಟಾರ್ಟ್ ಆಗ್ತದ, ಸಾಧ್ಯ ಅದ? ಅಂಡ್ ಪ್ರೆಡಿಕ್ಷನ್ ಅಂತೇಳಿ 10 ಸಲ ಮೆನ್ಷನ್ ಮಾಡಿರ್ತೇನಲ್ಲ, ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಇದು ಪ್ರೆಡಿಕ್ಷನ್ ಅಂತ ಹೇಳಿ. ಸೊ ನಂದ 100% ನಂದನ ಆಗ್ತೈತಿ ಅಥವಾ ಬೇರೆ ಯಾವ್ದೋ ಕೋಚಿಂಗ್ ಇನ್ಸ್ಟಿಟ್ಯೂಟ್ ದವ್ರನ್ನ ಆಗ್ತೈತಿ ಅಂತ ಏನ್ ಇರಂಗಿಲ್ಲಲ್ಲ. KPSC ಒಂದ್ ಸೆಪರೇಟ್ ಅನ್ನ ಕೊಡ್ತದ. ಬಟ್ ಸ್ಟಿಲ್ ಒಂದು ಪ್ರೆಡಿಕ್ಟೆಡ್ ಕಟ್ ಆಫ್ ನ ಯಾಕೆ ಎಲ್ಲಾರು ರಿಲೀಸ್ ಮಾಡ್ತಾರು ಅಂತಂದ್ರ ವಿದ್ಯಾರ್ಥಿಗಳಿಗೆ ಒಂದ್ ಮೋಟಿವೇಶನ್ ಸಿಗ್ಲಿ, ಎಸ್ ನಂದು ಕಟ್ ಆಫ್ ನಿಯರ್ ಅದ, ಸೊ ನಾನು ಮೇನ್ಸ್ ಗೆ ಓದಾಕ್ ಸ್ಟಾರ್ಟ್ ಮಾಡ್ಬೇಕು, ನಾ ಡಿಮೋಟಿವೇಟ್ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ನ ರಿಲೀಸ್ ಮಾಡಿರ್ತಾರ. ಸೊ ಬರ್ತೀರಿ, ಏನ್ ಅರ್ಥ ಅದ? ಬಂದಿ ಯಾರ್ ಮನೆ ತೆಗಿಯೋಕ ವಿಡಿಯೋ ಮಾಡಿರಿ, ಲೈಟ್ ಹಾಕೊಂಡ್ ವಿಡಿಯೋ ಮಾಡಂತ. ನಾ ಲೈಟ್ ಅರ ಹಾಕೊಂಡ್ ಮಾಡ್ತೇನಿ, ಹಂಗಾರ ಮಾಡ್ತೇನಿ, ನಿನಗೆ ಯಾಕಪ್ಪ ಬೇಕು? ನಿಂದ ಲ್ಯಾಂಗ್ವೇಜ್ ಒಳಗ್ ಮಾತಾಡಕ್ ನಿಂತ್ರ ನನಗೇನ್ 2 ನಿಮಿಷ ಬಾಡಲ್ಲ. ಸೊ ದಯವಿಟ್ಟು ಮಾತಾಡ್ತೀರಂದ್ರ ಚಲೋ ಮಾತಾಡಕ್ ಆಯ್ತು, ಒಳ್ಳೇದ್ ಮಾತಾಡ್ರಿ, ಇಲ್ಲಾಂದ್ರ ಹೋಗ್ಬಿಡ್ರಿ. ನೀವ್ ನೆಗೆಟಿವ್ ಮಾತಾಡೋರ್ ಬಂದ್ ನನ್ ವಿಡಿಯೋ ನೋಡಬೇಕಂತ ಏನಿಲ್ಲ. 4 ಜನ ಒಂದು ಆನೆಸ್ಟ್ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆದ್ರೆ ಸಾಕ್ ನನ್ ವಿಡಿಯೋ. ಓಕೆ, ಯಾವ ಊರ್ ನಿಮ್ದಂತ ಕೇಳ್ಯಾರಿ? ಎಸ್, ನಮ್ಮೂರ ಬೆಳಗಾವಿ. ಇನ್ನ ಇವ್ರ ನಿಮ್ಮ ಊರ್ ಯಾವ್ದಂತ ಕೇಳ್ಯಾರ, ಅದಕ್ಕೂ ಬಂದೊಬ್ರು ನೆಗೆಟಿವ್ ಕಮೆಂಟ್ ಮಾಡ್ಯಾರ. ಸೊ ಅದನ್ನ ರಿಮೂವ್ ಮಾಡ್ಬಿಟ್ಟೆ, because ಅದ ಅನವಶ್ಯಕ ಇತ್ತು. ಸೊ ಈ ತರ ಯಾಕೆ ಮಾಡ್ತೀರಿ? ಒಂದು ಒಳ್ಳೆ ಸಬ್ಸ್ಕ್ರೈಬರ್ದನು ಒಂದ್ ಅವ್ರ ಬಗ್ಗೆ ಯಾಕೆ ಕೆಟ್ಟದಾಗ್ ಮಾತಾಡ್ತೀರಿ? ಈ ತರ ಮಾತಾಡೋದು ನಿಮ್ಮ ಒಂದು ವ್ಯಕ್ತಿತ್ವನ ಸೂಚಿಸ್ತದ. ಸೊ ದಯವಿಟ್ಟು ನನ್ನ ಒಂದು ಚಾನೆಲ್ ಒಳಗ್ ನೀವು ನೆಗೆಟಿವ್ ಕಮೆಂಟ್ ಮಾಡೋದು ಅಥವಾ ನನ್ನ ಸಬ್ಸ್ಕ್ರೈಬರ್ಸ್ಗೆ ರಾಂಗ್ ಆಗಿ ಏನೇನೋ ಮಾತಾಡೋದನ್ನ ಮಾಡಾಕ್ ಹೋಗ್ಬೇಡ್ರಿ. ಇನ್ನ ನೆಕ್ಸ್ಟ್ ಕ್ವಶನ್ ಏನೈತಂದ್ರ, IPS officer ಬಗ್ಗೆ ಒಂದು ಫೆಸಿಲಿಟೀಸ್ ಆಗಿರ್ಬೋದು, ಸ್ಯಾಲ್ರಿ ಬಗ್ಗೆ ಹೇಳ್ರಿ ಅಂತ ಹೇಳ್ಯಾರ. ಎಸ್, ಆಕ್ಚುಲಿ ಈಗ 8th ಒಂದು ಪೇ ಕಮಿಷನ್ ಪ್ರಕಾರ ಒಂದಷ್ಟು ಸ್ಯಾಲ್ರಿ ಒಳಗೂ ವೇರಿಯೇಷನ್ ಆಗೈತಿ. ಹಿಂಗಾಗಿ IAS IPS ಒಂದು ರೀಸೆಂಟ್ ಸ್ಯಾಲ್ರಿ ಎಷ್ಟ್ ಅನ್ನೋದ್ರ ಬಗ್ಗೆನೂ ಆದಷ್ಟು ಬೇಗ ನಾನು ಒಂದು ಡಿಟೇಲ್ಡ್ ಆಗಿ ವಿಡಿಯೋನ ಮಾಡ್ತೇನೆ. ಇನ್ನ ಪ್ರತಿ ಸಲ ಈ ಸಲನೂ ಈ ವೀಕ್ ಒಳಗನು ಬಹಳಷ್ಟ ನನಗೆ ಪ್ರೋತ್ಸಾಹ ತುಂಬುವಂತ ಕಮೆಂಟ್ಸ್ ಬಂದವು, ಎಲ್ಲಾರ್ಗೂ ಧನ್ಯವಾದಗಳು. ಇನ್ನ ನೆಕ್ಸ್ಟ್ ಅಂದ್ರ KAS interview ಕನ್ನಡದೊಳಗ ಇರುತ್ತಾ? ಎಸ್, ಕನ್ನಡ ಇಂಗ್ಲಿಷ್ ಎರಡರೊಳಗು ನೀವು KAS interview ಅನ್ನು ಕೊಡ್ಬೋದು. ಇನ್ನ UPSC ಇದನ್ನು ಅಷ್ಟ ನೀವು ಇಂಗ್ಲಿಷ್ ಮೀಡಿಯಂ ಒಳಗನ ಕೊಡ್ಬೇಕಂತ ಏನಿಲ್ಲ, ನೀವು ಕನ್ನಡ ಮಾಧ್ಯಮದೊಳಗು ನಿಮ್ಮ ಒಂದು ಇಂಟರ್ವ್ಯೂನ ಕೊಡ್ಬೋದು. ಅಂಡ್ ಮೇನ್ಸ್ ನ ನೀವು ಕನ್ನಡ ಮಾಧ್ಯಮದೊಳಗು ಬರಿಬಹುದು.
ಅಂಡ್ ಕಾಲ್ಫಾರ್ಮ್ ಯಾವಾಗ ಆಗ್ತದ UPSC ಇದು ಅಂತೇಳಿ ಒಂದು ಕ್ವಶನ್ ಇದ್ದು, ಫೆಬ್ರವರಿ ಫಸ್ಟ್ ವೀಕ್ ಒಳಗ ಒಂದು ಕಾಲ್ಫಾರ್ಮ್ ಆಗ್ತದ. ಅಂಡ್ ಈ ಡೇಟ್ ಒಳಗ ಜಾಸ್ತಿ ವೇರಿಯೇಷನ್ಸ್ ಆಗಂಗಿಲ್ಲ. ಸೊ ನಿಮ್ಮ ಒಂದು ಪ್ರಿಪರೇಷನ್ ನೀವು ಸ್ಟ್ರಾಂಗ್ ಮಾಡ್ರಿ. ಬಹಳ ಕಡಿಮೆ ಟೈಮ್ ಉಳ್ದದ UPSC ಪ್ರಿಲಿಮ್ಸ್ಗೆ, because syllabus ನ ಕವರ್ ಮಾಡ್ಬೇಕು, ಮಲ್ಟಿಪಲ್ ಟೈಮ್ ರಿವಿಷನ್ ನೀವು ಮಾಡ್ಕೋಬೇಕು. ಜೊತೆಗೆ CSAT ನ ನೀವು ಇಗ್ನೋರ್ ಮಾಡಕ್ ಆಗಂಗಿಲ್ಲ. CSAT ಸ್ವಲ್ಪ ಟಫ್ ಬರಾತೈತಿ ವರ್ಷದಿಂದ ವರ್ಷಕ್ಕ. ಹಾಗಾಗಿ ನೀವು ಪೂರ್ತಿ ಒಂದ್ ಸಿಲೆಬಸ್ ಕವರ್ ಮಾಡಿ ರಿವಿಷನ್ ಮುಗಿಸ್ಕೊಂಡ್ ಆದ್ಮೇಲೆ ಟೆಸ್ಟ್ ಸೀರೀಸ್ ನ ದಯವಿಟ್ಟು ಟ್ರೈ ಮಾಡ್ರಿ. ಅಂಡ್ ಫ್ರೀ ಟೆಸ್ಟ್ ಸೀರೀಸ್ ಬಗ್ಗೆನೂ ನಾ ಒಂದ್ ವಿಡಿಯೋದಾಗ ಹೇಳೇನಿ, ದಯವಿಟ್ಟು ಆ ವಿಡಿಯೋ ಚೆಕ್ ಮಾಡ್ಕೊಳ್ರಿ. ಫ್ರೀ ಟೆಸ್ಟ್ ಸೀರೀಸ್ ಅನ್ನು ಸಿಗ್ತಾವ ನಿಮಗ್ ಗೂಗಲ್ ಒಳಗ, ಅಲ್ಲಿಂದ ಆದ್ರೂ ಸಾಲ್ವ್ ಮಾಡ್ಕೊಳ್ರಿ. ಯಾರಿಗೆ ಒಂದು ಟೆಸ್ಟ್ ಸೀರೀಸ್ ನ ಜಾಯಿನ್ ಆಗಾಕ ಆಗಂಗೆ ಇಲ್ಲ ಅಂತ ಒಂದ್ ವಿದ್ಯಾರ್ಥಿಗಳ. ಅಂದ್ರ ಏನಂದ್ರ ಮಧ್ಯಪ್ರದೇಶ ಸ್ಟೇಟ್ ಸಿಕ್ಕ್ರೆ ನೆಕ್ಸ್ಟ್ ನಮ್ ಕರ್ನಾಟಕಕ್ಕ ಟ್ರಾನ್ಸ್ಫರ್ ಮಾಡ್ಕೋಬಹುದೇನ, ಹಂಗ ಆಗ್ತೈತೇನ ಅಂತ ಹೇಳಿ ಇದ್ರ ಬಗ್ಗೆ ನಾ ಸೆಪರೇಟ್ ಒಂದ್ ವಿಡಿಯೋನು ಮಾಡಿದ್ದೆ. ಆಕ್ಚುಲಿ ನೀವು ಒಂದ್ ನಿಮಗ್ ಫಸ್ಟ್ ಮಧ್ಯಪ್ರದೇಶ ಸಿಕ್ಕಿತಂದ್ರ ಅಲ್ಲಿಂದ ನೀವು ಕರ್ನಾಟಕಕ್ಕೆ ಟ್ರಾನ್ಸ್ಫರ್ ಮಾಡ್ಕೋಬೇಕಂತಂದ್ರ ಬಹಳನ ಕಷ್ಟ ಆಗ್ತೈತಿ. ತೀರಾ ಒಂದಷ್ಟು ವ್ಯಾಲಿಡ್ ರೀಸನ್ಸ್ ಇದ್ರ ಅಷ್ಟನ ನಿಮಗ ಟ್ರಾನ್ಸ್ಫರ್ ಸಿಗ್ತದ, ಅದರ್ವೈಸ್ ಬೇಗ ನಿಮಗ ಟ್ರಾನ್ಸ್ಫರ್ ಸಿಗಂಗಿಲ್ಲ. ಒಂದೇ ರೀಸನ್ ಏನಂದ್ರ ಅಲ್ಲಿ ಒಂದು ವೆದರ್ಗೆ ನಿಮ್ಗ ಒಟ್ಟ ಕಂಟಿನ್ಯೂಸ್ ಆಗಿ ಹೆಲ್ತ್ ಇಶ್ಯೂ ಬರತಾವು, ನಿಮ್ಗ್ ಒಟ್ಟ ಆಗತ್ತಿಲ್ಲ ಅನ್ನೋದನ್ನ ನೀವು ಮೆಡಿಕಲ್ ಸರ್ಟಿಫಿಕೇಟ್ ಆಗಿರ್ಬೋದು, ತೀರಾ ಒಂದ್ ಕ್ಲಿಯರ್ ಆದಂತ ಒಂದು ಸ್ಟಡಿ ಬೋರ್ಡ್ ದವ್ರು ಮಾಡ್ತಾರು, ಅದೆಲ್ಲ ಆದ ಮೇಲೆ ನಿಮ್ಗ ಒಂದು ಟ್ರಾನ್ಸ್ಫರ್ ಸಿಗ್ತೈತಿ, ಅದರ್ವೈಸ್ ಇಲ್ಲ. ಇನ್ನ ಬೇರೆ ಬೇರೆ ಸ್ಟೇಟ್ ಒಳಗ ಇಬ್ರ IAS ಅಥವಾ IPS wife ಮದ್ವೆ ಆದ್ರಂದ್ರ, ಸೊ ಗಂಡ ಒಂದ್ ಸ್ಟೇಟು ಹೆಂಡತಿ ಒಂದ್ ಸ್ಟೇಟು ಇರಾಕ ಪ್ರಾಬ್ಲಮ್ ಆಗ್ತೈತಿ. ಈ ಕಾರಣದಿಂದ ಒಬ್ರಿಗೆ ಯಾರಿಗಾರ ಟ್ರಾನ್ಸ್ಫರ್ ಸಿಗ್ತದ. ಈ ತರ ತೀರಾ ಇಂಪಾರ್ಟೆಂಟ್ ವ್ಯಾಲಿಡ್ ರೀಸನ್ ಇದ್ದಾಗ ಅಷ್ಟೇ ಟ್ರಾನ್ಸ್ಫರ್ ಆಗ್ತದ ಹೊರತು ಹಂಗ ಕಾಮನ್ ಆಗಿ ನೀವು ದುಡ್ಡು ಕೊಡ್ತೇನಿ ಅಥವಾ ಹಂಗ ಏನೋ ಒಂದಷ್ಟು ಕಾರಣಗಳಿಂದ ಟ್ರಾನ್ಸ್ಫರ್ ಮಾಡ್ಕೋತೇನಿ ಅಂತಂದ್ರ ಪಾಸಿಬಲ್ ಇಲ್ಲ. ಇನ್ನ ಕ್ಯಾಡರ್ ಸೆಲೆಕ್ಷನ್ ಬಗ್ಗೆನೂ ನಾ ಆಲ್ರೆಡಿ ಬಹಳಷ್ಟು ಮಾತಾಡೇನಿ ಸೆಪರೇಟ್ ವಿಡಿಯೋಸ್ ಒಳಗನ. ಇದು ನಿಮ್ಮ ರ್ಯಾಂಕಿಂಗ್ ಮೇಲೆನ ಡಿಸೈಡ್ ಆಗ್ತದ. ಫಸ್ಟ್ ಆಕ್ಚುಲಿ ಅವ್ರು ನಿಮಗ್ ಆಪ್ಷನ್ ಕೊಟ್ಟಿರ್ತಾರು, ಫಸ್ಟ್ ನಿಮ್ಗೆ ಯಾವ್ದು ಕ್ಯಾಡರ್ ಬೇಕು ಅಂಡ್ ಸೆಕೆಂಡ್ ಒಂದ್ 2-3 ಸ್ಟೇಟ್ ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಕೊಟ್ಟಿರ್ತಾರು. ಬಟ್ ಇದು ನಿಮ್ಮ ರ್ಯಾಂಕಿಂಗ್ ಮೇಲೆ ಡಿಪೆಂಡ್ ಆಗ್ತದ. ಮತ್ತ ಜೊತೆಗೆ ನೀವ್ ಯಾವ ಸ್ಟೇಟ್ ಒಳಗ್ ವರ್ಕ್ ಮಾಡಕ್ ಇಷ್ಟ ಪಡ್ತಿರಲ್ಲ ಅಲ್ಲಿ ವೇಕೆನ್ಸಿಗಳು ಎಷ್ಟ್ ಅದಾವು ಅದ್ರ ಮೇಲನು ಡಿಪೆಂಡ್ ಆಗಿರ್ತದ. ಸೊ ಈ ಒಂದು ವಾರದೊಳಗ ಏನಿತ್ತಂದ್ರ ನಾನು KAS ಒಂದು ಕಟ್ ಆಫ್ ನ ಬಗ್ಗೆ ವಿಡಿಯೋ ಮಾಡಿದ್ದೆ. ಹಿಂಗಾಗೆ ಬರೇ ಬಹಳಷ್ಟು ಜನ KAS postpone ಆಗ್ಲಿ, KAS postpone ಆಗ್ಬಾರ್ದು ಅಂತೇಳಿ ತಾವು ತಾವನ ಕಮೆಂಟ್ ಸೆಕ್ಷನ್ ಒಳಗ ಬಹಳಷ್ಟು ಜನ ಒಬ್ರ ಮೇಲೆ ಒಬ್ರು ಬೈದಾಡೋದು ಈ ತರ ಮಾಡ್ಕೊಳ್ಲಿಕತ್ತಿದ್ರ. ಸೊ ಹೇಳೋದಿಷ್ಟ ನಾನು, ಎಲ್ಲಾರು ಒಗ್ಗಟ್ಟಾಗಿರ್ಬೇಕು. ನೀವು ಒಬ್ರನ್ನ ಬೈತೀರಿ, ನಿಮ್ ನಿಮ್ಮೊಳಗ ಕಿತ್ತಾಡಿದ್ರ ಏನು ಉಪಯೋಗ ಆಗಂಗಿಲ್ಲ. ನಮ್ ನಮ್ಮೊಳಗ ಕಿತ್ತಾಡಿದ್ದಕ್ಕನ ಬ್ರಿಟಿಷರ್ 200-200 ವರ್ಷ ಗಂಟ್ಲೆ ನಮ್ಮನ್ನ ಮೇಲೆ ಆಳ್ವಿಕೆ ಮಾಡಿದ್ದ. ಸೊ ದಯವಿಟ್ಟು ಒಬ್ರ ಮೇಲೆ ಒಬ್ರ ಎಲ್ಲಾರುನು ಕನ್ನಡಿಗರ. ಇವತ್ ನೀವು ಇಂಗ್ಲಿಷ್ ಮೀಡಿಯಂ ಒಳಗ್ KAS ನ ಬರೆಯತೀರಿ ಅಂದ್ರು ನೀವು ಸ್ವತಃ ಕನ್ನಡಿಗರನ, ಕನ್ನಡ ಮೀಡಿಯಂ ಒಳಗ್ ಬರೆಯತೀರಿ ಅಂದ್ರು ಕನ್ನಡಿಗರನ. ಸೊ ಕನ್ನಡ ಅಭಿಮಾನ ಐತ್ಲಾ ಪ್ರತಿಯೊಬ್ಬರ ಬ್ಲಡ್ ಒಳಗೂ ಇರ್ತದ. ಕೆಲವು ಜನ ತೋರ್ಸ್ಕೋಬಹುದು, ಕೆಲವು ಜನ ತೋರ್ಸ್ದನು ಇರ್ಬೋದು, ಕೆಲವು ಸಿಚುವೇಶನ್ ಗೆ ಕೆಲವು ಜನಕ್ಕ ತೋರ್ಸ್ಕೊಳಕ್ ಆಗದೇನು ಇರ್ಬೋದು. ಸೊ ಒಂದ್ ಮಾತ್ರ ತಿಳ್ಕೊಳ್ರಿ, ಎಲ್ಲಾರು ಕನ್ನಡಿಗರ, ಪ್ರತಿಯೊಬ್ಬರಿಗೂ ಕನ್ನಡದ ಮೇಲೆ ಅಭಿಮಾನ ಅಂತೂ ಇದ್ದನನ ಇರ್ತದ. ಸೊ ದಯವಿಟ್ಟು ನಿಮ್ ನಿಮ್ಮೊಳಗ ಕಿತ್ತಾಡ್ಕೊಳಿಕ್ ಹೋಗ್ಬೇಡ್ರಿ.
ಅಂಡ್ ಈ ಗದ್ದಲೊಳಗ ಜಾಸ್ತಿ ವ್ಯಾಲಿಡ್ ಕ್ವಶನ್ಸ್ ಗಳ ಬಂದಿರ್ಲಿಲ್ಲ ಈ ವೀಕ್ ಒಳಗ. ಬರೀ ಫಾರ್ ಅಗೇನೆಸ್ಟ್ KPSC ಬಗ್ಗೆನೇ ಇರೋದ್ರಿಂದ ಯಾವ್ಯಾವ ಕ್ವಶನ್ಸ್ ವ್ಯಾಲಿಡ್ ಇದ್ದು ಅಂತ ಒಂದಷ್ಟು ಕ್ವಶನ್ಸ್ಗೆ ಆನ್ಸರ್ ಮಾಡಾಕ ಟ್ರೈ ಮಾಡೇನಿ. ಮತ್ತು ಏನಾರ ಡೌಟ್ಸ್ ಇದ್ದು ಅಂತಂದ್ರ ನೆಕ್ಸ್ಟ್ ವೀಕ್ ಒಳಗ ಆನ್ಸರ್ ಮಾಡ್ತೇನಿ. Thank you very much.